ಕೃಷಿ ಉದ್ಯಮಕ್ಕೆ ಸ್ವಾಗತ. ಇವತ್ತಿನ ವಿಡಿಯೋ ನೀವು ನೋಡ್ತಾ ಇರ್ಬೋದು, ಇದು ಅಲೆಮನೆ. ನೋಡಿ, ನಾವು ಯಾವ ಥರ ಬೆಲ್ಲ ತಯಾರಿಸುವ ಕೇಂದ್ರ ಇದೆ ಅಂತ ನೋಡಿ. ಇದು ಇವಾಗ ನೋಡಿ, ಈ ಥರ ನಾವು ಜೆಂಡು ಬಂದರೆ ಈ ಥರ ನಾವು ತೆಗಿಬೇಕು. ನೋಡಿ ಯಾವ ಥರ ಜೆಂಡು ಬಂದಿದೆ ಅಂತ. ಇದನ್ನ ಈ ಥರ ತೆಗೆದು ಇದನ್ನ ನಾವು ಒಂದು ಬಕೆಟಿಗೆ ಹಾಕ್ತೀವಿ. ಇದು ತುಂಬ ಜನರಿಗೆ ಗೊತ್ತಿರುತ್ತೆ. ಇದು ಕಳ್ಬಟ್ಟಿ, ಬಟ್ಟಿ ಸರಾಯಿ ಮಾಡೋಕ್ಕೆ ಈ ಜೆಂಡು ಉಪಯುಕ್ತವಾಗಿರುತ್ತೆ. ನೋಡಿ, ಇದು ಸುಮಾರು ಸುಮಾರು ಜನಗಳು ಈ ಥರ ಬಟ್ಟಿ ಸರಾಯಿ ಮಾಡೋಕ್ಕೆ ಉಪಯೋಗಿಸ್ತಾರೆ. ನೋಡಿ, ಇವರೇ ನಾಗೇಶ ಅಂತ ಇವರ ಹೆಸರು. ನೋಡಿ ಯಾವ ಥರ ಜೆಂಡು ತೆಗಿತಾ ಇದಾರಂತ. ನೋಡಿ, ಇಲ್ಲಿ ಈ ಥರ ನೀವು ಬೆಂಕಿ ಹಾಕಿದರೆ ಕೊಬ್ಬರಿಗೆಲಿ ಯಾವ ಥರ ನೋಡಿ, ಯಾವ ಥರ ಬೆಲ್ಲ ರೆಡಿ ಆಗುತ್ತೆ. ಇದು ಹೊಳಿ ನೋಡಿ, ಈ ಥರ ಹೊಳೀಲಿ ಕೊಬ್ಬರಿಗೆ ಎಳ್ಕೊಬಂದು ಈ ಥರ ನಾವು ಇದಕ್ಕೆ ಬೆಲ್ಲ ಇದಕ್ಕೆ ಡಂಪ್ ಮಾಡ್ತೀವಿ. ನೋಡಿ, ಇದು ಬೆಲ್ಲ ಹಾಕುವ ಇದು ನೋಡಿ, ಬೆಲ್ಲ ಹಾಕುವುದು ಇಲ್ಲಿ. ಇದಾಗೆ ಬಂದು ಇದು ಬೆಲ್ಲ ತುಂಬುವ ಜಾಗ. ನೋಡಿ, ಇದಕ್ಕೆ ಇಲ್ಲಿ ನಿಂತ್ಕೊಂಡು ಬೆಲ್ಲ ತುಂಬುವ ಜಾಗ ಇದು. ನೋಡಿ, ಇದೇ ರೀತಿ ನಮ್ಮ ಊರ ಕಡೆ ನಾವು ಆಲೆ ಮನೆ ಯಾವ ಥರ ರೆಡಿ ಮಾಡುವುದಂತ, ಬೆಲ್ಲ ರೆಡಿ ಮಾಡುವುದಂತ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತೀವಿ. ನೋಡಿ, ಇವರು ಇವಾಗ ಈ ಜಾಗದ ಓನರು. ನೋಡಿ, ಇಲ್ಲಿ ಕಾಣ್ತಾ ಇದೆಯಲ್ಲ, ಇವರು ನಾಗೇಶ್ ಅಂತ ಇವರ ಹೆಸರು. ನೋಡಿ, ಹಳ್ಳಿ ಸೈಡಿಗೆ ಕಬ್ಬು ಆಲೆ ಮನೆ ಯಾವ ಥರ ನಾವು ಇಲ್ಲಿ ರೆಡಿ ಮಾಡುವುದಂತ ನೋಡಿ. ಇದು ಇವಾಗ ಬೆಲ್ಲ ಯಾವ ಥರ ಕುದೀತಾ ಇದೆ ನೋಡಿ. ಕೊಬ್ಬರಿಗೆಯಲ್ಲಿ ಬೆಲ್ಲ ಕಾಣಿಸ್ತಾ ಇರ್ಬೋದಲ್ಲ ನಿಮಗೆ. ಇದು ತುಂಬ ಹೊಗೆ ಇರುವುದರಿಂದ ಅಷ್ಟೊಂದು ಕ್ಲಿಯರಾಗಿ ಕಾಣ್ತಾ ಇಲ್ಲ. ಬೆಲ್ಲ ರೆಡಿ ಆಗ್ತಾಯಿದೆ ನೋಡಿ ಯಾವ ಥರ. ಸೇಮ್ ಇದೇ ಥರನೇ ನಿಮಗೆ ನೆಕ್ಸ್ಟ್ ಸ್ಟೆಪ್ಪು ಹೇಳ್ಕೊಡ್ತೀವಿ ನೋಡಿ. ಇಲ್ಲಿ ಕ್ರಿಷಿಯರ್ ಇಲ್ಲಿ ಕಬ್ಬು ಹಾಕ್ತಿದಾರಲ್ಲ, ಇದು ಇವ್ರದೇ ಕಬ್ಬು. ನೋಡಿ ಯಾವ ಥರ ಈ ಕಬ್ಬು ಈ ಕಡೆ ಹಿಂಗೆ ಹಾಕ್ಕೊಬೇಕು. ಈ ಥರ ಹಾಕ್ಕೊಂಡು ಇಲ್ಲಿ ನೋಡಿ, ಇಲ್ಲಿ ಕಬ್ಬು ಹಾಕುವ ಜಾಗ. ಕಬ್ಬು ಹಾಕಿದ ಮೇಲೆ ಇಲ್ಲಿ ಹಾಲು ಇದ್ರಾಗೆ ಫಿಲ್ಟ್ರಾಗಿ ಇದು ಉಳಿದಿರುವ ಇದಕ್ಕೆ ನಾವು ಊರ ಕಡೆ ಅಳ್ಳಟೆ ಅಂತೀವಿ. ನೋಡಿ, ಇಲ್ಲಿ ಅಲ್ಲಿ ಕಬ್ಬು ಹಾಕಿರೋದು ಈ ಕಡೆ ಬಂದುಬಿಡುತ್ತೆ. ಇದು ನೋಡಿ, ಹಾಲು ನೀಟಾಗಿ ಶೇಖರಣೆಯಾಗಿ ಈ ಥರ ಬಂದಿರುತ್ತೆ. ನೋಡಿ, ಇದು ಟಿಲ್ಲರ್ ಇಂಜಿನು. ಟಿಲ್ಲರ್ ಇಂಜಿನಿಗೆ ಬೆಲ್ಟ್ ಹಾಕಿರ್ತೀವಿ. ನೋಡಿ, ಈ ಥರ ಇಂಜಿನಿಗೆ ಬೆಲ್ಟ್ ಹಾಕಿ ನಾವು ಕೃಷಿಯರಿಗೆ ಫಿಟ್ ಮಾಡಿರ್ತೀವಿ. ನೋಡಿ, ಯಾವ ಥರ ಇದು ಕೃಷಿಯರು ನೋಡ್ಬೋದಲ್ಲ. ಈ ಥರ ಕಬ್ಬು ರೆಡಿ ಮಾಡಿಕೊಂಡು ಕಬ್ಬು ಈ ಪ್ಲೇಸಾಗಿ ಹಾಕಿದರೆ ಅದು ಹಾಲು ಇದರಿಂದ ಫಿಲ್ಟ್ರಾಗಿ ನಿಮಗೆ ನೆಕ್ಸ್ಟು. ನೋಡಿ, ಹಾಲು ಹಿಡಿಯುವ ಜಾಗ ಇದು. ನೋಡಿ, ಇವಾಗ ಜನಗಳು ಒಂದು ಮನೆಯ ಕಬ್ಬಿನ ಹಾಲು ಬಂದರೆ 6 ಬ್ಯಾರ್ಲ್ ಇಟ್ಟಿರ್ತಾರೆ. ಒಂದೊಂದು ಬ್ಯಾರ್ಲಿಗೆ ಇಂತಿಷ್ಟು ಅಮೌಂಟ್ ಅಂತ ಇರುತ್ತೆ. ನೋಡಿ, ಇದು ಇವಾಗ ನಿಮಗೆ ಈ ಮೋಟ್ರು ಸಹಾಯದಿಂದ ಇದನ್ನ ಇದ್ರೊಳಗಡೆ ಹಾಕಿ, ಈಗ ನೋಡಿ, half HP motor, half HP ಮೋಟ್ರಿಂದ ಹಾಲು ಸೀದಾ ಕುಪ್ಪರಿಗಿಗೆ ಡಂಪ್ ಮಾಡ್ತಾರೆ ಈ ಬಾಲದಿಂದ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮೂಲಕ ತಿಳಿಸಿ. Thank you.